Hello friends, welcome back to my channel. ಇದು ಥರ್ಸ್ಡೇ ಆಫ್ಟರ್ನೂನ್ ಬ್ಲಾಗ್. ಇವತ್ತು ಮಧ್ಯಾಹ್ನದ ಊಟಕ್ಕೆ ಕಡಲೆಬೇಳೆ ಮತ್ತು ಹೀರೆಕಾಯಿ ಮಸಾಲೆ ಮಾಡ್ತಿದ್ದೀನಿ. ಇದಂತೂ ಮುದ್ದೆ ರೈಸ್ಗೆ ಸೂಪರಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ನಾನು ಇವತ್ತು ಒಂದು ಅರ್ಧ ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಈರುಳ್ಳಿ, ಒಂದು ಮೂರು ಟೊಮೊಟೊ, ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಹಾಗೆ ಇದಕ್ಕೆ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಹಾಗೆ ಇದ್ರ ಜೊತೆಗೇ ಹುರಿದಿಟ್ಟಂಥ ಕಡಲೆ ಬೀಜನೂ ಸೇರಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಚಕ್ಕೆ ಮತ್ತು ಲವಂಗನ ಸೇರಿಸ್ಕೊಂಡು ಸ್ವಲ್ಪ ತರಿ ತರಿ ಪೌಡರ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ತರಿ ತರಿ ಪೌಡರ್ ಹಾಕೊಂಡ್ಮೇಲೆ ಇದಕ್ಕೆ ಈಗ ಇದಕ್ಕೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಧನಿಯಾ ಪುಡಿ, ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಹಾಗೆ ಅರಿಶಿನ ಸೇರಿಸ್ಕೊಂಡು ಇನ್ನೊಂದು ಸಲ ಸ್ವಲ್ಪ ತರಿ ತರಿ ಪೌಡರ್ ಮಾಡ್ಕೋಬೇಕು. ಈ ಮಸಾಲೆ ತುಂಬ ನುಣ್ಣಗೆ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿ ಮಾಡಿಟ್ಕೋಬೇಕು. ಇದೆಲ್ಲ ಸರಿ ಇಟ್ಕೊಂಡ್ಮೇಲೆ ಬೇಕಿದ್ರೆ ನಿಮಗೆ ಹೀರೆಕಾಯಿ ಜೊತೆಗೆ ಆಲೂಗಡ್ಡೆ, ಇನ್ನು ಮನೆಗೇನಾದರೂ ಹಸಿ ಬಟಾಣಿ, ಕ್ಯಾರೆಟು, ಆ ಥರ ಏನಾದ್ರು ಬೀನ್ಸ್ ಏನೋ ಇತ್ತು ಅಂತಂದರೆ ಅದನ್ನು ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಏನೂ ಇಲ್ಲ, ಯಾವ್ದನ ಒಂದು ಆಲೂಗಡ್ಡೆ ಇತ್ತಂದರೆ ಆಲೂಗಡ್ಡೆ ಮತ್ತು ಇದೇ ಕಡಲೆಬೇಳೆ ಕಾಂಬಿನೇಷನ್ನು ಮಾಡ್ಬೋದು, ಸೂಪರಾಗಿರುತ್ತೆ. ಈಗ ಇದೆಲ್ಲ ಪೌಡರ್ ಮಾಡಿ ಸೈಡ್ ಇಟ್ಕೊಂಡು ಇದನ್ನು ಸೈಡ್ ಇಟ್ಕೊಬಿಡೋಣ. ನೀವು ನೋಡ್ತಿರ್ಬೋದು ಸ್ವಲ್ಪ ತರಿ ತರಿಯಾಗೇ ಇರಬೇಕು. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಆದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾನು ಯಾವ್ಯಾವ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನೀವು ಮೊದಲೇ ನೋಡ್ಬೋದು. ಈಗ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಸಾರು ಸಹ ಮಾಡ್ಕೊಬಿಡೋಣ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ, ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವೇನಾದ್ರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಈರುಳ್ಳಿ ಮತ್ತು ಟೊಮೊಟೊನ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ. ನಾನು ಮಾಡ್ತಿರೋದು ಮೂವರ್ಗೆ ಆಗೋಷ್ಟು, ಅದು ಒನ್ ಟೈಮ್ಗೆ ಆಗೋಷ್ಟು ಅಷ್ಟೇ ಮಾಡ್ತಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಹೀರೆಕಾಯಿನ ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು. ಈ ಥರ ಆಯಿಲಲ್ಲೇ ಫ್ರೈ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ತದೆ ಹೀರೆಕಾಯಿ ತಿನ್ನೋಕ್ಕೆ. ಈಗ ಹೀರೆಕಾಯಿ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಈಗ ಟೊಮೊಟೊನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಸಾರಿಗಂತೂ ಮುದ್ದೆ ಅಥವಾ ಚಪಾತಿ ಅಂತೂ ಸೂಪರಾಗಿರುತ್ತೆ. ನಾನೇನು ಮುದ್ದೆ ಮಾಡ್ತಿಲ್ಲ, ಈಗ ರೈಸ್ಗೆ ಇನ್ನೊಂದು ಕಡೆ ಇಟ್ಟಿದ್ದೀನಿ, ಒಂದು ಕಡೆ ರೈಸು ಸಹ ಆಗ್ತಿದೆ. ಈಗ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನಾವು ಮೊದಲೇ ಮಿಕ್ಸಿಗೆ ಹಾಕಿಟ್ಟಂಥ ಪೌಡರ್ ಐತಲ್ಲ ಅದನ್ನು ಸೇರಿಸ್ಕೊಂಡು ಒಂದು ಜಸ್ಟ್ ಒನ್ ಮಿನಿಟ್ ಹಂಗೆ ಕಳಿಸ್ಕೊಂಡು ಆಮೇಲೆ ನಮಗೆ ನೀರು, ನಮಗೆ ಸಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೋಬೇಕು. ನಮಗೆ ಬೇಕಾದಷ್ಟು ನೀರನ್ನ ಸೇರಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಕಡಲೆಬೇಳೆನ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಳ್ಳಿ. ನೀವು ಮಾಡ್ತಿರೋಂಥ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಹಾಕ್ಕೋಬೇಕು ಅಂತ. ನಾನು ಹೇಳಿದ್ನಲ್ಲ ಮೂವರ್ಗಾಗೋಷ್ಟು ಅಂತ ಹೇಳ್ಬಿಟ್ಟು ನಾನು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ ಕಡಲೆಬೇಳೆ. ನೀವೇನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಕಡಲೆಬೇಳೆನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತ. ಖಾರ ಏನಾದ್ರು ಕಮ್ಮಿ ಇತ್ತಂದರೆ ಈ ಸ್ಟೇಜಲ್ಲಿ ಸೇರಿಸ್ಕೊಂಡ್ಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಒಂದು ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಸಾರು ರೆಡಿಯಾಗುತ್ತೆ. ಮೂರು ವಿಸಿಲ್ ಹಾಕಿಸ್ಕೊಂಡ್ಮೇಲೆ ಕುಕ್ಕರ್ ತಣ್ಣಗಾದ್ಮೇಲೆ ಇನ್ನೊಂದು ಸಲ ಮುಚ್ಚಳ ತೆಗೆದುಬಿಟ್ಟು ಒಂದು ಹತ್ತು ನಿಮಿಷ ಸ್ಟವ್ ಮೇಲೆ ಕುದಿಸ್ಕೋಬೇಕು. ಆಗ ಸಾಂಬಾರು ಟೇಸ್ಟು ಸಹ ಬರುತ್ತೆ. ಸ್ವಲ್ಪ ತೆಳುವಾಗಿತ್ತು ಅಂದರೆ ಒಂದು ಸ್ವಲ್ಪ ಗಟ್ಟಿನೂ ಆಗುತ್ತೆ. ನಾನು ಅದೇ ಥರ ಮಾಡೋದು.
ತರಕಾರಿ ಏನೂ ಇಲ್ಲ ಅಂತಂದ್ರೂ ಬರೀ ಇದು ಕಡಲೆಬೇಳೆ ಮತ್ತು ಈರುಳ್ಳಿ ಟೊಮೊಟೊನ ಹಾಕ್ಕೊಂಡು ಈ ಥರ ಮಾಡ್ಕೋಬೋದು. ಇನ್ನು ತರಕಾರಿ ಇದ್ದಾಗೂ ಈ ಥರ ಮಾಡ್ಕೋಬೋದು. ಇದು ಅಂತೂ ಬೇಗನೆ ಆಗ್ಬಿಡುತ್ತೆ. ನಮಗೇನಾದ್ರು ಮಧ್ಯಾಹ್ನ ಹೊತ್ತು ಟೈಮ್ ಇಲ್ಲ ಅಂತ ಅಂದಾಗ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗನೂ ಆಗ್ಬಿಡುತ್ತೆ. ಇನ್ಸ್ಟೆಂಟಾಗಿ ಈ ಥರ ಸಾಂಬಾರು ಮಾಡ್ಕೊಬಿಡುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಸ್ವಲ್ಪ ಬೆಣ್ಣೆ ಇತ್ತು, ತುಂಬ ಒಂದು ವಾರ ಮೇಲೆ ಆಯಿತು ಬೆಣ್ಣೆ ಮಾಡಿಕ್ಬಿಟ್ಟು, ಬಟ್ ನಂಗೆ ಕಾಯಿಸೋಕ್ಕೆ ಟೈಮ್ ಇರಲಿಲ್ಲ. ಇವತ್ತು ಕಾಯಿಸ್ಕೊಳ್ಳೋಣ, ಹೆಂಗೂ ಗುರುವಾರ ಅಂತೇಳ್ಬಿಟ್ಟು ಇವತ್ತು ಕಾಯಿಸ್ತಿದ್ದೀನಿ. ಹಾಗೆ ನಮ್ಮ ಮನೆಗಳಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಬೆಣ್ಣೆನ ಕಾಯಿಸಲ್ಲ. ತುಪ್ಪ ಏನೋ ಗೊತ್ತಿಲ್ಲ, ತುಪ್ಪನ ಕಾಯಿಸೋಕ್ಕೆ ಹೋಗಲ್ಲ ಮಂಗಳವಾರ ಮತ್ತು ಶುಕ್ರವಾರ. ಏನಿದ್ರೂ ಆ ಎರಡು ದಿನ ಬಿಟ್ಟು ಇನ್ನು ಮಿಕ್ಕಿದ ದಿನ ಎಲ್ಲ ದಿನಗಳಲ್ಲೂ ತುಪ್ಪನ ಕಾಯಿಸ್ಕೊತೀವಿ. ಈಗ ಅದನ್ನು ಸಹ ಕಾಯಿಸ್ಕೊತಿದ್ದೀನಿ. ನಾನು ಈ ಥರ ಬೆಣ್ಣೆ ಕರಗಿಸ್ಕೋಬೇಕಾದ್ರೆ ಇದಕ್ಕೆ ಸ್ವಲ್ಪ ಮೆಂತ್ಯ ಮತ್ತು ವೀಳ್ಯದೆಲೆ ತೊಟ್ಟಿರುತ್ತಲ್ಲ ಅದನ್ನು ಸೇರಿಸ್ಕೊತೀನಿ. ಕೆಲವರು ಜೀರಿಗೆ ಏಲಕ್ಕಿ ಎಲ್ಲ ಸೇರಿಸ್ತಾರೆ. ಸೊ ಆ ಥರ ಮಾಡೋಕ್ಕಿಂತ ಹಳೆ ಕಾಲದ ಪದ್ಧತಿಯಲ್ಲಿ ಮಾಡೋದೇ ತುಂಬಾ ಒಳ್ಳೆಯದು. ಹಳೆ ಕಾಲದಲ್ಲಿ ಇದೇ ಥರ ಮಾಡ್ತಿದ್ರು. ಕೆಲವೊಂದು ಕಡೆ ಎಲ್ಲ ಇದಕ್ಕೆ ಏನೇನೋ ಹಾಕ್ತಾರೆ. ಸೊ ಕೆಲವರು ಜೀರಿಗೆ ಹಾಕ್ತಾರೆ, ಆ ಫ್ಲೇವರ್ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು. ಇನ್ನು ಕೆಲವರು ಏಲಕ್ಕಿ ಎಲ್ಲ ಸೇರಿಸ್ತಾರೆ, ಕರಿಬೇವೆಲ್ಲ ಹಾಕ್ತಾರೆ. ಬಟ್ ನಾನು ಆ ಥರ ಮಾಡಲ್ಲ. ಇದ್ದರೆ ಎಳೆ ತೊಟ್ಟು ಹಾಕ್ತೀನಿ, ಇಲ್ಲ ಅಂದರೆ ಸ್ವಲ್ಪ ಮೆಂತ್ಯ ಹಾಕಿಬಿಟ್ಟು ತುಪ್ಪನ ಕಾಯಿಸ್ಕೊತೀನಿ. ಯಾಕಂದ್ರೆ ತುಪ್ಪದಲ್ಲಿ ಮೆಂತ್ಯ ಹಾಕೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ. ಈಗ ಅದನ್ನು ಸಹ ಎಲ್ಲ ಕಾಯಿಸ್ಕೊಂಡು ಸೈಡ್ ಇಟ್ಕೊಂಡೆ. ಮೊನ್ನೆ ಡಿಮಾರ್ಟಿನ ಈ ಥರ ಗ್ಲಾಸ್ ಕಂಟೈನರ್ಸ್ ತಂದಿದ್ದೆ. ನಂತರ ಮೊದಲೇ ಈ ಥರದ್ದು ಎರಡು ಸೆಟ್ ಐತೆ. ಇನ್ನೂ ಸ್ವಲ್ಪ ನನಗೆ ಬೇಕಾಗಿತ್ತು, ಯಾಕಂದರೆ ಮಸಾಲ ಪೌಡರೆಲ್ಲ ಹಾಕ್ಕೊಳ್ಳೋಕ್ಕೆ ದೊಡ್ಡ ದೊಡ್ಡ ಬಾಕ್ಸಸ್ ಎಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಚಿಕ್ಕ ಬಾಟ್ಲಲ್ಲಿ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಈಗ ಅದನ್ನೆಲ್ಲ ಒಂದು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ವಾಶ್ ಮಾಡಿದ್ದೆ, ಅದನ್ನು ನೀಟಾಗಿ ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ನಾನು ಇದಕ್ಕೆ ಧನಿಯಾ ಪುಡಿ ಮತ್ತು ಖಾರದ ಪುಡಿನೆಲ್ಲ ತುಂಬಿಟ್ಕೊತಿದ್ದೀನಿ. ಸೊ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಅಷ್ಟೇ ಅಲ್ಲ, ಪ್ಲಾಸ್ಟಿಕ್ ಬಾಕ್ಸ್ಗಳಿಗಿಂತ ಈ ಥರ ಗಾಜಿನ ಕಂಟೈನರ್ಸು ಮತ್ತು ಸ್ಟೀಲ್ ಬಾಕ್ಸುಗಳೇ ಎಷ್ಟೋ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸ್ಟೀಲ್ಗಿಂತ ಹೇಳಬೇಕು ಅಂತಂದರೆ ಗ್ಲಾಸಿಂದ ತುಂಬಾ ಒಳ್ಳೆಯದು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಲಾಸ್ ಕಂಟೈನರ್ಸ್ ಆಗಿರ್ಬೋದು, ಗ್ಲಾಸ್ ಪ್ಲೇಟ್ಸ್ ಆಗಿರ್ಬೋದು, ಗ್ಲಾಸ್ ಐಟಮ್ಸ್ ಏನೇ ಆಗಿರ್ಬೋದು, ಅದು ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು ಅದು. ಈಗ ಇದನ್ನೆಲ್ಲ ಫಿಲ್ ಮಾಡ್ಕೊಂಡು ಹಾಗೆ ಇನ್ನೊಂದು ಜಾರಿಗೂ ಸ್ವಲ್ಪ ಗೋಡಂಬಿ ನನಗೆ ಹಾಕ್ಕೊಳ್ಳಿಕ್ಕೆ ಒಂದು ಕಂಟೈನರ್ ಬೇಕಿತ್ತು, ಅದನ್ನು ಸಹ ಒಂದು ಗೋಡಂಬಿ ಎಲ್ಲ ತುಂಬಿಟ್ಕೊಂಡಿದ್ದೆ. ನಾನಂತೂ ನನಗೆ ಎಲ್ಲ ಗ್ಲಾಸ್ ಐಟಮ್ ಇರಬೇಕು ಅಂತ ತುಂಬಾ ಇಷ್ಟ. ಬಟ್ ಅದೇ ಅದನ್ನು ಹ್ಯಾಂಡ್ಲ್ ಮಾಡೋದು ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟನೇ ಇರುತ್ತೆ. ಈ ಗ್ಲಾಸ್ ಐಟಮು ನೋಡೋಕ್ಕೆ ಎಷ್ಟು ಚೆಂದ ಇರುತ್ತೋ, ಆದರೆ ಅದು ಹ್ಯಾಂಡ್ಲ್ ಮಾಡೋದು ಅಷ್ಟೇ ಕಷ್ಟ ಇರುತ್ತೆ. ನಾನು ಆಲ್ರೆಡಿ ನಾನು ಈ ಥರ ತುಂಬ ಗ್ಲಾಸ್ ಕಂಟೈನರ್ಸ್ ಎಲ್ಲ ಹೊಡೆದಾಕಿದ್ದೀನಿ. ಸಡನ್ನಾಗಿ ಇಲ್ಲ ಬೇಗ ಟೈಮ್ ಆದಾಗ ನಾವು ಆ ಥರ ಪಟ್ಟು ಎತ್ಕೊಳ್ಳೋಕೆ ಹೋಗೋದು, ಸ್ಕಿಪ್ ಆಗೋದು, ನಾನು ಈ ಥರ ಜಾಸ್ತಿನೇ ಮಾಡಿದ್ದೀನಿ. ಅದೇ ಅಂತೂ ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಇದೆ, ತುಂಬ ಕಂಟೈನರ್ಸ್ ಎಲ್ಲ ಹೊಡೆದಾಕಿದ್ದೀನಿ ಆ ಥರ. ಸೊ ನಾವು ಎಷ್ಟು ನೋಡೋಕ್ಕೆ ಇಷ್ಟ ಇರುತ್ತೋ ಅದನ್ನು ಹ್ಯಾಂಡಲ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಬೇಕು. ಸೊ ಆವಾಗಿನ ಕಂಟೈನರ್ಸ್ ಎಲ್ಲ ಖಾಲಿ ಆದ ತಕ್ಷಣ ಅವಾಗೆಲ್ಲ ಫಿಲ್ ಮಾಡ್ಕೊಂಬಿಟ್ಟು ತೊಳೆದ್ಬಿಟ್ಟು ಸೊ ನಮಗೂ ಎಲ್ಲ ಈಸಿ ಆಗುತ್ತೆ ಕ್ಲೀನಿಂಗ್ ಮಾಡ್ಕೋಬೇಕಾರೆಲ್ಲ. ಹಾಗೆ ನಾನು ಡಿಮಾರ್ಟಿಂದ ಮೊನ್ನೆ ಬರಬೇಕು ಈ ಥರದ್ದು ಒಂದು ಎರಡು ಈ ಥರದ ಬೌಲ್ಸ್ ತಂದಿದ್ದೆ. ತುಂಬಾ ಚೆನ್ನಾಗಿತ್ತು ಈ ಬೌಲ್ಸು. ಸೂಪ್ ಕುಡಿಯೋಕ್ಕಾಗಿರ್ಬೋದು, ಇಲ್ಲ ಏನಾದ್ರು ಸರ್ವ್ ಮಾಡ್ಕೊಳ್ಳೋಕೆ ತುಂಬಾ ಚೆನ್ನಾಗಿತ್ತು, ಅದನ್ನು ಸಹ ತಂದಿದ್ದೆ. ಹಾಗೆ ಈಗ ಸಂಜೆ ಸ್ವಲ್ಪ ಶುಂಠಿ ಕಾಫಿ ಮಾಡ್ಕೊಳ್ಳೋಣ, ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಶುಂಠಿ ಕಾಫಿ ಆದರೆ ಬೆಸ್ಟು ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಧನಿಯಾನ ಜಜ್ಜಿಬಿಟ್ಟು ಹಾಗೆ ಇದಕ್ಕೆ ಶುಂಠಿ ಒಂದು ಇಂಚಷ್ಟು ಅದನ್ನು ಸಹ ಜಜ್ಜಿಕೊಂಡಿದ್ದೀನಿ. ಸ್ವಲ್ಪ ಮೆಣಸನ್ನು ಕುಟ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಬೇಕು. ಅದೆಲ್ಲ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ನಾವು ಒಂದು ಲೋಟ ನೀರು ಹಾಕಿದರೆ ಅದು ಅರ್ಧ ಲೋಟ ನೀರು ಹಾಕಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ನಮಗೆ ಕೋಲ್ಡ್ ಆದಾಗ ಇಲ್ಲ ಏನಾದ್ರು ಗಂಟ್ಲು ನೋವು ಆ ಥರ ಇದ್ದಾಗ ಈ ಥರ ಧನಿಯಾನ ಮತ್ತು ಪೆಪ್ಪರು ಆಗಿರ್ಬೋದು, ಜಿಂಜರ್ ಆಗಿರ್ಬೋದು, ಇದೆಲ್ಲ ಕುದಿಸ್ಕೊಂಡು ಕುಡಿಯೋದ್ರಿಂದ ತುಂಬಾ ನಮ್ಮ ಹೆಲ್ತಿಗೆ ಒಳ್ಳೇದು. ನನಗಂತೂ ಈ ಥರ ಕೋಲ್ಡ್ ಆದಾಗ ಶುಂಠಿ ಕಾಫಿ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಅದೆಲ್ಲ ಚೆನ್ನಾಗಿ ಕುದಿ ಬರಬೇಕು, ಯಾಕಂದರೆ ಆ ಧನಿಯಾದಲ್ಲಿರೋ ಘಾಟೆಲ್ಲ ನಮ್ಮ ಗಂಟ್ಲಿಗೆ ಹೋದಾಗ ನಮಗೆ ಯಾವುದೇ ರೀತಿ ಗಂಟ್ಲು ನೋವೆಲ್ಲ ಕಮ್ಮಿ ಆಗುತ್ತೆ. ಸ್ವಲ್ಪ ಗಂಟಲಲ್ಲಿ ಕಿರಿಕಿರಿ ಅನ್ನೋದಾಗಲಿ ಕೋಲ್ಡ್ ಎಲ್ಲ ಕಮ್ಮಿ ಆಗುತ್ತೆ. ಈಗ ಚೆನ್ನಾಗಿ ಕುದಿ ಬಂದಮೇಲೆ ಅದು ಇದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೇಕು. ಸಕ್ಕರೆ ಹಾಕ್ಕೊಳ್ಳೋಂಗಿದ್ರೆ ಸಕ್ಕರೆ ಹಾಕ್ಕೊಳ್ಳಿ, ಬೆಲ್ಲ ಹಾಕ್ಕೊಳ್ಳೋಂಗಿದ್ರೆ ಬೆಲ್ಲ ಹಾಕ್ಕೊಳ್ಳಿ. ಹಾಗೆ ನಾನು ಇನ್ನೊಂದು ಕಡೆ ಬ್ರೆಡ್ನ ರೋಸ್ಟ್ ಮಾಡ್ತೀನಿ, ಸ್ವಲ್ಪ ಬಟರ್ ಹಾಕ್ಬಿಟ್ಟು. ನಮ್ಮ ಮನೆಯವ್ರಿಗೂ ಸಹ ಸ್ವಲ್ಪ ಬೂಸ್ಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಟೀ ಟೈಮ್ಗೆ ಏನೋ ಸ್ನ್ಯಾಕ್ಸ್ ಇರಬೇಕಲ್ವ, ಅದಕ್ಕೆ ಬ್ರೆಡ್ನ ರೋಸ್ಟ್ ಮಾಡಿ ಕೊಡ್ತೀನಿ. ಇದಕ್ಕೆ ಒಂದು ಲೋಟ ಅಷ್ಟು ಹಾಲು ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಶುಂಠಿ ಕಾಫಿ ಸಹ ರೆಡಿಯಾಗುತ್ತೆ. ಇನ್ನೊಂದು ಕಡೆ bread toast ಸಹ ರೆಡಿಯಾಗಿದೆ. ಇದೆಲ್ಲ ಸೈಡ್ ಇಟ್ಕೊಂಡ್ಬಿಡ್ತೀನಿ. ನನಗೊಂದು ಲೋಟಗೆ ಶುಂಠಿ ಕಾಫಿ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಇನ್ನೊಂದು ಲೋಟದಲ್ಲಿ ಬೂಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಶುಂಠಿ ಕಾಫಿ ಅಂತೂ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೇದು. ನನಗೆ ಈ ಥರ ಕೋಲ್ಡ್ ಆದಾಗ ನಾನು ಮಧ್ಯಾಹ್ನ ಮತ್ತು ನೈಟು ಮಲಗಬೇಕಾದ್ರೆ ಈ ಥರ ಕುಡಿತೀನಿ, ತುಂಬ ರಿಲೀಫ್ ಆಗೋ ಆಗುತ್ತೆ. ಮೂಗು ಕಟ್ದಂಗೆ ಆಗುತ್ತಲ್ಲ, ತುಂಬ ರಿಲೀಫ್ ಆಗೋ ಅನಿಸುತ್ತೆ. ನಾವು ಸ್ಕೂಲ್ಗೆಲ್ಲ ಹೋದಾಗೆಲ್ಲ ಟ್ಯಾಬ್ಲೆಟ್ಗಿಂತ ಮೊದಲು ಅಮ್ಮ ಇದನ್ನು ಮಾಡ್ಕೊಡೋರು. ಇದನ್ನು ಕುಡಿದ್ಮೇಲೆ ಸ್ವಲ್ಪ ರಿಲೀಫ್ ಆಗೋ ಅನಿಸ್ತಿತ್ತು. ತುಂಬಾ ಒಳ್ಳೇದು ಇದಂತೂ ಹೆಲ್ತಿಗೆ.